ಎಂಟನೇ ತರಗತಿ ಕನ್ನಡ ಕಲಿಕಾ ಫಲ ಹತ್ತು. ಪೂರ್ವ ಸಿದ್ಧತಾ ಚಟುವಟಿಕೆ. ಖಜಾನೆಯಲ್ಲಿರುವ ಸೌಲಭ್ಯಗಳನ್ನು ಪಡೆಯಲು ಅವುಗಳಿಗೆ ಸಂಬಂಧಿಸಿ ಯಾವ ಅಧಿಕಾರಿಗಳ ಬಳಿ ಸೌಲಭ್ಯವನ್ನು ಪಡೆಯಬೇಕೆಂದು, ಯಾವ ಕಚೇರಿಯನ್ನು ಸಂಪರ್ಕಿಸಬೇಕು ಮತ್ತು ದೂರು, ಮನವಿ, ಕೋರಿಕೆಗಳನ್ನು ನೀಡಬೇಕೆಂದು ಕೆಳಗೆ ನೀಡಿದ ಪಟ್ಟಿಯಲ್ಲಿ ಗುರುತಿಸಿ ಹೊಂದಿಸಿ. ಒಂದು, ಶಾಲಾ ದಾಖಲಾತಿ, ಟಿಸಿ, ರಜೆ, ಇತರೆ ಸೌಲಭ್ಯಗಳು, ಮುಖ್ಯೋಪಾಧ್ಯಾಯರು. ಎರಡು, ಜನನ ಮರಣ ಪ್ರಮಾಣ ಪತ್ರ, ಜನನ ಮರಣ ನೋಂದಣಿ ಅಧಿಕಾರಿಗಳು. ಮೂರು, ಆರ್ಟಿಸಿ ಭೂ ದಾಖಲೆಗಳ ಕುರಿತು ಇತರೆ ಕಂದಾಯ ಸೌಲಭ್ಯಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು. ನಾಲ್ಕು, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಪಿಂಚಣಿ, ಇತರೆ ಸೌಲಭ್ಯಗಳ ಮಂಜೂರಾತಿ, ಅಂಚೆ ಕಚೇರಿ ವ್ಯವಸ್ಥಾಪಕರು. ಐದು, ಬ್ಯಾಂಕ್ ಖಾತೆ ಮತ್ತು ಇತರೆ ಸೌಲಭ್ಯಗಳು, ಬ್ಯಾಂಕ್ ವ್ಯವಸ್ಥಾಪಕರು. ಆರು, ಅಂಚೆ ಕಚೇರಿ ಸೌಲಭ್ಯಗಳು, ಅಂಚೆ ಕಚೇರಿ ವ್ಯವಸ್ಥಾಪಕರು. ಏಳು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ತಹಸೀಲ್ದಾರರು. ಎಂಟು, ವಿದ್ಯುತ್ ಕಡಿತ ಮತ್ತು ಇತರೆ ದೂರುಗಳು ಮತ್ತು ಸೌಲಭ್ಯಗಳು, ವಿದ್ಯುತ್ ಮಂಡಳಿ ಅಧ್ಯಕ್ಷರು. ಒಂಬತ್ತು, ಊರಿನಲ್ಲಿ ಅಕ್ರಮ ಮದ್ಯ ಮಾರಾಟ ವಿರುದ್ಧದ ದೂರು, ಅಬಕಾರಿ ಇನ್ಸ್ಪೆಕ್ಟರ್, ಅಬಕಾರಿ ಇಲಾಖೆ. ಹತ್ತು, ನಿಮ್ಮ ಹೊಲದ ಜಾಗವನ್ನು ಬೇರೆಯವರು ಅಕ್ರಮವಾಗಿ ವಶಪಡಿಸಿಕೊಂಡಿರುವುದರ ಬಗೆಗಿನ ದೂರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಂಚಾಯಿತಿ ಅಧಿಕಾರಿಗಳು. ಹನ್ನೊಂದು, ಊರಿನಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಲು ಕೋರಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಪೊಲೀಸ್ ಇಲಾಖೆ. ಹನ್ನೆರಡು, ನಮ್ಮನೆಗೆ ನೀರಿನ ಸಂಪರ್ಕ ನೀಡುವ ಬಗ್ಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಪಂಚಾಯಿತಿ ಅಧಿಕಾರಿಗಳು. ಹದಿಮೂರು, ನಿಮ್ಮ ತೋಟಕ್ಕೆ ತೋಟಗಾರಿಕಾ ಇಲಾಖೆಯಲ್ಲಿ ದೊರೆಯುವ ಸೌಲಭ್ಯಗಳ ಕುರಿತು ತೋಟಗಾರಿಕಾ ತಾಲೂಕು ಅಧಿಕಾರಿಗಳು. ಹದಿನಾಲ್ಕು, ಡೈರಿಯ ಸದಸ್ಯತ್ವ ಪಡೆಯುವ ಬಗ್ಗೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು. ಹದಿನೈದು, ವಿದ್ಯಾರ್ಥಿ ವೇತನಗಳ ಬಗ್ಗೆ ಮುಖ್ಯೋಪಾಧ್ಯಾಯರು. ಹದಿನಾರು, ಬಡವರ ಮನೆಗೆ ಶೌಚಾಲಯ ಸೌಲಭ್ಯ ಒದಗಿಸುವ ಬಗ್ಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ಹದಿನೇಳು, ವಸತಿ ರಹಿತ ಜನರಿಗೆ ಮನೆ ಮಂಜೂರು ಮಾಡಿಸುವ ಬಗ್ಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಪಂಚಾಯಿತಿ ಅಧಿಕಾರಿಗಳು. ಹದಿನೆಂಟು, ಮಾಹಿತಿ ಹಕ್ಕು ಅಧಿನಿಯಮದಡಿ ವಿವಿಧ ಇಲಾಖೆಗಳಲ್ಲಿ ಮಾಹಿತಿ ಪಡೆಯುವ ಬಗ್ಗೆ ಮಾಹಿತಿ ಹಕ್ಕು ಅಧಿಕಾರಿಗಳು. ಚಟುವಟಿಕೆ ಒಂದು, ಪತ್ರ ಮಿತ್ರ. ಈ ಎರಡು ಪತ್ರಗಳನ್ನು ಓದಿದ ನಂತರ ನಿಮ್ಮ ಮನಸ್ಸಿನಲ್ಲಿ ಮೂಡಿದ ಪ್ರಶ್ನೆಗಳು ಯಾವುವು, ಅವುಗಳಿಗೆ ಉತ್ತರಿಸಿ. ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತ್ಮೂರು. ಇವರಿಂದ ಮಾನಸ, ಎಂಟನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಅರಕೇರ, ಯಾದಗಿರಿ ತಾಲೂಕು. ಇವರಿಗೆ ಮುಖ್ಯೋಪಾಧ್ಯಾಯರು ಅಥವಾ ತರಗತಿಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ, ಅರಕೇರ, ಯಾದಗಿರಿ ತಾಲೂಕು.
ಮಾನ್ಯರೇ, ವಿಷಯ ಒಂದು ದಿನ ರಜಾ ಮಂಜೂರು ಮಾಡುವ ಕುರಿತು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಐದು ಆರು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ನನ್ನ ಅಕ್ಕನ ಮದುವೆ ಇರುವುದರಿಂದ ಶಾಲೆಗೆ ಹಾಜರಾಗಲು ಸಾಧ್ಯವಾಗುವುದಿಲ್ಲ. ಕಾರಣ ನನಗೆ ಒಂದು ದಿನ ರಜೆ ಮಂಜೂರು ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ಇಂತಿ ನಿಮ್ಮ ವಿಧೇಯ ವಿದ್ಯಾರ್ಥಿನಿ ಮಾನಸ. ಸ್ಥಳ ಆರಕೇರ, ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತ್ಮೂರು. ಪತ್ರ ಎರಡು. ಕೆಳಗೆ ನೀಡಲಾದ ಪತ್ರವನ್ನು ಓದಿ ಅರ್ಥ ಮಾಡಿಕೊಂಡು ಅದರ ಸ್ವರೂಪವನ್ನು ಗಮನಿಸಿ. ಕ್ಷೇಮ. ಶ್ರೀ ಸಂತೋಷ ರಾಥೋಡ, ಲಿಂಗೇರಿ ಸ್ಟೇಷನ್, ಯಾದಗಿರಿ ಜಿಲ್ಲೆ. ದಿನಾಂಕ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು. ಪ್ರೀತಿಯ ತಂಗಿ ಸಂಗೀತಾಗೆ ನಿನ್ನ ಅಣ್ಣನ ಆಶೀರ್ವಾದಗಳು. ನಾನು ಆರೋಗ್ಯವಾಗಿದ್ದೇನೆ. ಅಲ್ಲಿ ಎಲ್ಲರ ಕ್ಷೇಮಾತಿಶಯಗಳಿಗೆ ಮೇಲಿಂದ ಮೇಲೆ ಪತ್ರ ಬರೆ. ನೀನು ಜಿಲ್ಲಾ ಮಟ್ಟದ ಎತ್ತರ ಜಿಗಿತ ಸ್ಪರ್ಧೆ ಮತ್ತು ಉದ್ದ ಜಿಗಿತ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟದ ಸ್ಪರ್ಧೆಗಳಿಗೆ ಆಯ್ಕೆಯಾಗಿರುವ ವಿಚಾರ ಅಪ್ಪನ ಪತ್ರದಿಂದ ತಿಳಿದು ತುಂಬ ಸಂತೋಷವಾಯಿತು. ಆ ಸಂತಸವನ್ನು ಇಲ್ಲಿ ನನ್ನ ಗೆಳೆಯರೊಂದಿಗೆ ಹಂಚಿಕೊಂಡೆ. ಅವರು ಸಂತಸಪಟ್ಟು ನಿನಗೆ ಶುಭಾಶಯಗಳನ್ನು ತಿಳಿಸಲು ಹೇಳಿದ್ದಾರೆ. ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲೂ ನಿನಗೆ ಯಶಸ್ವಿ ಲಭಿಸಲಿ. ಈ ಮೂಲಕ ಶಾಲೆಗೆ, ಮನೆಯವರಿಗೆ ಕೀರ್ತಿ ಲಭಿಸುವಂತಾಗಲಿ ಎಂದು ಹಾರೈಸುತ್ತೇನೆ. ಆಶೀರ್ವಾದಗಳೊಂದಿಗೆ ನಿನ್ನ ಪ್ರೀತಿಯ ಅಣ್ಣ ಶ್ರೀ ಸಂತೋಷ ರಾಥೋಡ. ಇವರಿಗೆ ಕುಮಾರಿ ಸಂಗೀತ, ಹತ್ತನೇ ತರಗತಿ ಬಿ ವಿಭಾಗ, ಸರ್ಕಾರಿ ಪ್ರೌಢಶಾಲೆ, ಬಾಣಸವಾಡಿ, ಯಾದಗಿರಿ ತಾಲೂಕು, ಯಾದಗಿರಿ ಜಿಲ್ಲೆ. ಇವರಿಂದ ಶ್ರೀ ಸಂತೋಷ ರಾಥೋಡ, ಸ್ಟೇಷನ್ ಮಾರ್ಗ, ಕೊಪ್ಪಳ ಜಿಲ್ಲೆ. ಪತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಒಂದನೇ ಪತ್ರ ಮತ್ತು ಎರಡನೇ ಪತ್ರವನ್ನು ಯಾರು ಯಾರಿಗೆ ಬರೆದಿದ್ದಾರೆ? ಒಂದನೇ ಪತ್ರ, ಈ ಪತ್ರವನ್ನು ವಿದ್ಯಾರ್ಥಿಯು ರಜೆ ನೀಡಲು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಅಥವಾ ತರಗತಿ ಶಿಕ್ಷಕರಿಗೆ ಬರೆದಿದ್ದಾರೆ. ಎರಡನೇ ಪತ್ರ ಅಣ್ಣ ತನ್ನ ತಂಗಿಗೆ ತಂಗಿಯ ಸಾಧನೆಗೆ ಮೆಚ್ಚುಗೆ ಸೂಚಿಸುವ ಪತ್ರ ಬರೆದಿದ್ದಾರೆ. ಪ್ರಶ್ನೆ ಎರಡು, ಒಂದು ಮತ್ತು ಎರಡನೇ ಪತ್ರಗಳಿಗಿರುವ ವ್ಯತ್ಯಾಸಗಳೇನು? ಒಂದನೇ ಪತ್ರ ವ್ಯಾವಹಾರಿಕ ಪತ್ರವಾಗಿದೆ, ಎರಡನೇ ಪತ್ರ ಖಾಸಗಿ ಪತ್ರವಾಗಿದೆ. ಪ್ರಶ್ನೆ ಮೂರು, ಖಾಸಗಿ ಪತ್ರ ಮತ್ತು ವ್ಯಾವಹಾರಿಕ ಪತ್ರಗಳನ್ನು ಯಾರಿಗೆಲ್ಲ ಬರೆಯಲಾಗುತ್ತದೆ ಪಟ್ಟಿ ಮಾಡಿ. ಖಾಸಗಿ ಪತ್ರ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಗೆಳೆಯ, ಗೆಳತಿ, ಅತ್ತೆ, ಮಾವ ಹಾಗೂ ಸಂಬಂಧಿಕರಿಗೆ. ವ್ಯಾವಹಾರಿಕ ಪತ್ರ ಮುಖ್ಯೋಪಾಧ್ಯಾಯರು, ಜಿಲ್ಲಾಧಿಕಾರಿ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಬ್ಯಾಂಕ್ ಮ್ಯಾನೇಜರ್, ತಹಸೀಲ್ದಾರರು ಮುಂತಾದವರಿಗೆ ಬರೆಯಲಾಗುತ್ತದೆ. ಪ್ರಶ್ನೆ ನಾಲ್ಕು, ಪತ್ರಲೇಖನ ಬರೆಯುವಾಗ ಅನುಸರಿಸುವ ಹಂತಗಳನ್ನು ಪಟ್ಟಿ ಮಾಡಿ. ಹಂತಗಳು: ದಿನಾಂಕ, ವಿಳಾಸಗಳು, ಸಂಬೋಧನೆ, ವಿಷಯ, ಪತ್ರದ ಒಡಲು, ಮುಕ್ತಾಯ, ಸಹಿ.
ಚಟುವಟಿಕೆ ಎರಡು, ಪತ್ರ ಬರೆಯಿರಿ. ಒಂದು, ಅಪೂರ್ಣಗೊಂಡಿರುವ ಪತ್ರವನ್ನು ಪೂರ್ಣಗೊಳಿಸಿ. ದಿನಾಂಕ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇವರಿಂದ ಎಂ ಕೆ ಚಾರುವಾಕ, ತಂದೆ ಡಾಕ್ಟರ್ ಎಚ್ ಎನ್ ಮಂಜುರಾಜ್, ಚಾರುಮನೆ, ಕನಕನಗರ, ಕೆಆರ್ ನಗರ, ಮೈಸೂರು ಜಿಲ್ಲೆ. ಇವರಿಗೆ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ, ಕೆಆರ್ ನಗರ, ಮೈಸೂರು ಜಿಲ್ಲೆ. ಮಾನ್ಯರೇ, ವಿಷಯ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಗಳನ್ನು ನೀಡುವ ಬಗ್ಗೆ. ಈ ಮೇಲ್ಕಂಡ ವಿಷಯವನ್ನು ಕುರಿತು ನಾನು ತಮ್ಮ ಶಾಲೆಯ ಹತ್ತನೇ ತರಗತಿಯ ಬಿ ವಿಭಾಗದ ವಿದ್ಯಾರ್ಥಿಯಾಗಿದ್ದು, ನನ್ನ ಹತ್ತನೇ ತರಗತಿಯ ವ್ಯಾಸಂಗವು ಈಗ ಪೂರ್ಣಗೊಂಡಿರುತ್ತದೆ. ನನ್ನ ಮುಂದಿನ ವ್ಯಾಸಂಗಕ್ಕೆ ತಾವು ನನ್ನ ವರ್ಗಾವಣೆ ಪತ್ರ ಹಾಗೂ ಅಂಕಪಟ್ಟಿಗಳನ್ನು ನೀಡಿ ಉಪಕರಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ನನ್ನ ದಾಖಲಾತಿ ವಿವರಗಳನ್ನು ಈ ಪತ್ರದೊಂದಿಗೆ ಲಗತ್ತಿಸಿರುತ್ತೇನೆ. ವಂದನೆಗಳೊಂದಿಗೆ ಇಂತಿ ನಿಮ್ಮ ವಿಧೇಯ ವಿದ್ಯಾರ್ಥಿ ಚಾರುವಾಕ. ಸ್ಥಳ ಕೆಆರ್ ನಗರ, ದಿನಾಂಕ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಪತ್ರ ಎರಡು, ನಿಮ್ಮ ಊರಿನಲ್ಲಿ ನಡೆದ ಜಾತ್ರೆ ಕುರಿತು ಬೇರೆ ಊರಿನಲ್ಲಿರುವ ನಿಮ್ಮ ಅಕ್ಕನಿಗೆ ಪತ್ರ ಬರೆಯಿರಿ. ದಿನಾಂಕ ಮಾರ್ಚ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಪ್ರೀತಿಯ ಅಕ್ಕ ಸಿಂಚನಾಳಿಗೆ ನಮಸ್ಕಾರಗಳು. ನೀನು ಮತ್ತು ಮನೆಯವರೆಲ್ಲರೂ ಕ್ಷೇಮದಿಂದಿರುವಿರೆಂದು ಭಾವಿಸಿದ್ದೇನೆ. ಇಲ್ಲಿ ನಾವೆಲ್ಲರೂ ಕ್ಷೇಮ. ಈ ಪತ್ರ ಬರೆದ ಉದ್ದೇಶವೆಂದರೆ, ನಿನಗೆ ಯಾವಾಗಲೂ ನಮ್ಮ ಸಿರಸಿಯಲ್ಲಿ ನಡೆಯುವ ಮಾರಿಕಾಂಬಾ ಜಾತ್ರೆ ವಿಚಾರ ಹೇಳುತ್ತಿದ್ದೆನಲ್ಲವೇ? ಈ ಬಾರಿಯ ಜಾತ್ರೆಯನ್ನು ನಿನಗೆ ತೋರಿಸುವ ಉದ್ದೇಶದಿಂದ ಈ ಪತ್ರ ಬರೆಯುತ್ತಿದ್ದೇನೆ. ದಿನಾಂಕ ಏಪ್ರಿಲ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮೂರು ದಿನಗಳ ಕಾಲ ಜಾತ್ರೆ ನಡೆಯಲಿದೆ. ನೀನು ಸಾಧ್ಯವಾದರೆ ದೊಡ್ಡಪ್ಪ ದೊಡ್ಡಮ್ಮನನ್ನು ಕರೆದುಕೊಂಡು ಮೂರು ದಿನಗಳ ಕಾಲವೂ ಈ ಜಾತ್ರೆಯ ವೈಶಿಷ್ಟ್ಯವನ್ನು ನೋಡಿ ಸಂತೋಷ ಪಡಬೇಕೆಂದು ಆಹ್ವಾನಿಸುತ್ತಿದ್ದೇನೆ. ಬಿಡುವು ಮಾಡಿಕೊಂಡು ಬರಲೆಂದು ಒಂದು ತಿಂಗಳ ಮೊದಲೇ ತಿಳಿಸಿರುವೆ. ಖಂಡಿತ ಬರಲೇಬೇಕು, ನಿರೀಕ್ಷೆಯಲ್ಲಿರುವೆ. ವಂದನೆಗಳೊಂದಿಗೆ ನಿನ್ನ ತಮ್ಮ ರಾಜೇಶ. ಇವರಿಗೆ ಸಿಂಚನ, ತಂದೆ ರಾಜೇಂದ್ರ, ಮನೆ ನಂಬರ್ ನಲವತ್ತೇಳು, ಮೂರನೇ ತಿರುವು, ಅರವಿಂದ ನಗರ, ಕಲಬುರಗಿ. ಚಟುವಟಿಕೆ ಮೂರು, ತಯಾರಿಸು ಟಿಪ್ಪಣಿ. ಒಂದು, ನೀಡಿರುವ ಕವಿಯ ಪರಿಚಯವನ್ನು ಸಂಕ್ಷೇಪಿಸಿ ಬರೆಯಿರಿ. ಕವಿ ಪರಿಚಯ. ಲೇಖಕರ ಹೆಸರು doctor N S Lakshminarayana Bhatta. ಸ್ಥಳ ಶಿವಮೊಗ್ಗ. ಕಾಲ ಇಪ್ಪತ್ತೊಂಬತ್ತು ಹತ್ತು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಇವರು ಜನಿಸಿದರು. ಸೇವೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ, ಆರ್ಟ್ಸ್ ಫ್ಯಾಕಲ್ಟಿಯ ಡೀನ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಧ್ವನಿ ಸುರುಳಿಗಳು ದೀಪಿಕಾ, ಭಾವಸಂಗಮ, ಬಂದೇ ಬರುತ್ತಾವ ಕಾಲ, ಬಾರೋ ವಸಂತ, ಅಭಿನಂದನ, ಪ್ರೇಮಧಾರೆ. ಮಕ್ಕಳ ಧ್ವನಿ ಸುರುಳಿಗಳು ನಂದನ, ಕಿನ್ನರಿ, ನವಿಲುಗರಿ, ಕಿಶೋರಿ ಮುಂತಾದವು. ಕೃತಿಗಳು ಸಾಹಿತ್ಯ ರತ್ನ ಸಂಪುಟ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ.
ಇಲ್ಲಿ ನೀಡಿರುವ ಸನ್ನಿವೇಶವನ್ನು ಟಿಪ್ಪಣಿ ಬರೆ. ಚಟುವಟಿಕೆ ನಾಲ್ಕು, ವರದಿ ತಯಾರಿಸೋಣ. ನಿಮ್ಮ ದಿನಚರಿಯನ್ನು ಬರೆದು ಕರ್ಣನ ದಿನಚರಿಯೊಂದಿಗೆ ಹೋಲಿಸಿ ನೋಡಿ. ಪ್ರತ್ಯೇಕವಾಗಿ ಹಾಳೆಯಲ್ಲಿ ಬರೆದು ಕೃತಿ ಸಂಪುಟದಲ್ಲಿ ಜೋಡಿಸಿ. ಕರ್ಣನ ದಿನಚರಿ. ನಿಮ್ಮ ಶಾಲೆಯಲ್ಲಿ ನಡೆದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಕಾರ್ಯಕ್ರಮಗಳ ಪಟ್ಟಿಯನ್ನು ತಯಾರಿಸಿ ಒಂದು ವರದಿಯನ್ನು ತಯಾರಿಸಿ. ಕಾರ್ಯಕ್ರಮದ ಪಟ್ಟಿ: ಧ್ವಜಾರೋಹಣ ಕಾರ್ಯಕ್ರಮ ಮತ್ತು ಪೂಜೆ, ಪ್ರಾರ್ಥನೆ, ಸ್ವಾಗತ, ಉದ್ಘಾಟನೆ, ಪ್ರಾಸ್ತಾವಿಕ ನುಡಿ, ಮುಖ್ಯ ಅತಿಥಿಗಳ ಭಾಷಣ, ಮಕ್ಕಳಿಂದ ಭಾಷಣ, ನೃತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಧ್ಯಕ್ಷರ ಮಾತು, ವಂದನಾರ್ಪಣೆ. ವರದಿ. ಬೆಳಿಗ್ಗೆ ಏಳು ಮೂವತ್ತಕ್ಕೆ ಶಾಲಾ ಮಕ್ಕಳು ಶಾಲೆಯಲ್ಲಿ ಬಣ್ಣ ಬಣ್ಣದ ರಂಗೋಲಿಯನ್ನು ಬಹಳ ಸುಂದರವಾಗಿ ಚಿತ್ರಿಸಿದ್ದರು. ಬೆಳಿಗ್ಗೆ ಎಂಟಕ್ಕೆ ಧ್ವಜಾರೋಹಣ ಕಾರ್ಯಕ್ರಮ ಮತ್ತು ಪೂಜೆಯೊಂದಿಗೆ ಕಾರ್ಯಕ್ರಮ ಶುರುವಾಯಿತು. ಪ್ರಾರ್ಥನೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನಡೆಸಿಕೊಟ್ಟರು. ನಮ್ಮ ಶಾಲೆಯ ಕನ್ನಡ ಟೀಚರ್ ಸ್ವಾಗತಿಸಿದರು. ಉದ್ಘಾಟನೆಯನ್ನು ಅಧ್ಯಕ್ಷರು, ಅತಿಥಿಗಳು, ಊರಿನ ಗ್ರಾಮಸ್ಥರು ನಡೆಸಿಕೊಟ್ಟರು. ನಂತರ ಒಂದಿಬ್ಬರು ಪ್ರಾಸ್ತಾವಿಕ ನುಡಿಗಳನ್ನು ವ್ಯಕ್ತಪಡಿಸಿದರು. ಎಂಟನೇ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು ನೃತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಎಲ್ಲರನ್ನೂ ರಂಜಿಸಿದರು. ನಂತರ ಮುಖ್ಯ ಅತಿಥಿಗಳ ಭಾಷಣ ಮಾಡಿದರು. ಅನಂತರ ಅಧ್ಯಕ್ಷರ ಭಾಷಣ ಅವರು ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದರು. ಕೊನೆಯದು ವಂದನಾರ್ಪಣೆ. ಇದನ್ನು ನಮ್ಮ ಶಾಲೆಯ ಗಣಿತ ಟೀಚರ್ ನಿರ್ವಹಿಸಿಕೊಟ್ಟರು. ಶಾಲೆಯ ಮುಖ್ಯ ಶಿಕ್ಷಕರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕೊನೆಯಲ್ಲಿ ಎಲ್ಲರಿಗೂ ಸಿಹಿ ವಿತರಣೆ ಮಾಡಲಾಯಿತು. ಚಟುವಟಿಕೆ ಐದು, ಆಹ್ವಾನ ಪತ್ರಿಕೆ ರಚಿಸೋಣ. ವಿಧ ವಿಧವಾದ ಕಾರ್ಯಕ್ರಮಗಳ ಹಾಗೂ ಮದುವೆಯ ಕರೆಯೋಲೆಯನ್ನು ನೋಡಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುವುದು. ಪ್ರಶ್ನೆ ಒಂದು, ಒಂದು ಆಹ್ವಾನ ಪತ್ರಿಕೆ ಒಳಗೊಂಡಿರುವ ಅಂಶಗಳ್ಯಾವುವು ಹೇಳಿರಿ. ಆಹ್ವಾನದ ವಿಷಯ, ಕಾರ್ಯಕ್ರಮದ ಸ್ಥಳ, ಸಮಯ ಮತ್ತು ದಿನಾಂಕ, ಆಹ್ವಾನ ಬಯಸುವವರ ಹೆಸರು ಮತ್ತು ವಿಳಾಸ, ಪ್ರಮುಖ ಆಹ್ವಾನಿತರ ಹೆಸರುಗಳು, ಸ್ವಾಗತದ ನುಡಿಗಳು ಮುಂತಾದವು. ಪ್ರಶ್ನೆ ಎರಡು, ಒಂದು ಕಲ್ಪಿತ ವಿವಾಹ ಪತ್ರಿಕೆ ಸಿದ್ಧಪಡಿಸಿರಿ. ಕಲ್ಪಿತ ವಿವಾಹ ಪತ್ರಿಕೆ. ಶ್ರೀ ಕರಗದಮ್ಮದೇವಿ ಪ್ರಸನ್ನ ಶುಭ ವಿವಾಹ ಆಹ್ವಾನ ಪತ್ರಿಕೆ. ಶ್ರೀಮತಿ ಕೆ ಟಿ ನಂಜಮ್ಮ ಮತ್ತು ಶ್ರೀ ಜಿ ಎಸ್ ಲಿಂಗಪ್ಪ, ಅರಳೇರಿ, ಮಾಲೂರು ತಾಲೂಕು, ಕೋಲಾರ ಇವರು ಮಾಡುವ ವಿಜ್ಞಾಪನೆಗಳು. ದಿನಾಂಕ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ಶುಭ ದಿನ ಬೆಳಿಗ್ಗೆ ನಾಲ್ಕು ಐವತ್ತರಿಂದ ಆರು ಹತ್ತು ಗಂಟೆಯೊಳಗೆ ಸಲ್ಲುವ ಶುಭ ವೃಷಭ ಲಗ್ನದಲ್ಲಿ Chiranjeevi Ravi N S Shrimati K T Nanjamma ಮತ್ತು ಶ್ರೀ ಜಿ ಎಸ್ ಲಿಂಗಪ್ಪ ರವರ ಏಕೈಕ ಪುತ್ರ ಚಿರಂಜೀವಿ ಸೌಭಾಗ್ಯವತಿ ಅನುಶ್ರೀ, ಶ್ರೀಮತಿ ಮುನಿರತ್ನಮ್ಮ ಮತ್ತು ಶ್ರೀ ಎನ್ ಮಂಜುನಾಥ್ ರವರ ಜ್ಯೇಷ್ಠ ಪುತ್ರಿ. ಇವರ ವಿವಾಹ ಮಹೋತ್ಸವವನ್ನು ಶ್ರೀ ಹರಿ ಕನ್ವೆನ್ಷನ್ ಹಾಲ್, ಚಿಕ್ಕ ತಿರುಪತಿ, ಲಕ್ಕೂರು ರಸ್ತೆ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ ಇಲ್ಲಿ ನೆರವೇರಿಸಲು ಗುರು ಹಿರಿಯರು ನಿಶ್ಚಯಿಸಿರುವುದರಿಂದ ತಾವುಗಳು ಸಕುಟುಂಬ ಸಮೇತರಾಗಿ ಆಗಮಿಸಿ ವಧು ವರರನ್ನು ಆಶೀರ್ವದಿಸಬೇಕಾಗಿ ಕೋರುವ ತಮ್ಮ ಆಗಮಲಾಭಿಲಾಷಿಗಳು ವಧು ವರರ ಕುಟುಂಬ ವರ್ಗ. ಪ್ರಶ್ನೆ ಮೂರು, ನಿಮ್ಮೂರಿನ ಜಾತ್ರಾ ಮಹೋತ್ಸವದ ಕರಪತ್ರ ಸಿದ್ಧಪಡಿಸಿ ತರಗತಿಯಲ್ಲಿ ಮಂಡಿಸಿ. ಕರಪತ್ರ. ಶ್ರೀ ಮಧುಕೇಶ್ವರ ರಾಯ ನಮಃ. ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ದೊಡ್ಡ ಐತಿಹಾಸಿಕ ತೇರಿನ ಜಾತ್ರೆ. ಉತ್ತರ ಕನ್ನಡ ಜಿಲ್ಲೆಯ ಸಿರಸಿ ತಾಲೂಕಿನ ಚತುರ್ಯುಗ ಪ್ರತಿಷ್ಠಿತ ಶ್ರೀ ಕ್ಷೇತ್ರ ಬಾನವಾಸಿ ಕದಂಬ ಕುಲದೈವ ಶ್ರೀ ಮಧುಕೇಶ್ವರ ದೇವರ ಜಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಹದಿನೈದು ಬುಧವಾರದಿಂದ ಮೂರು ನಾಲ್ಕು ಎರಡ್ ಸಾವಿರದ ಹದಿನೈದು ಶುಕ್ರವಾರ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಜರುಗುವುದು. ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಹದಿನೈದನೇ ಬುಧವಾರ ದೊಡ್ಡ ತೇರು. ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ತಾಂತ್ರಿಕರು, ಅರ್ಚಕರು, ಉಪದಾವಂತರು ಮತ್ತು ಬಾಬುದಾರರು, ಸೀಮಾ ಭಕ್ತರು, ಬನವಾಸಿ. ಚಟುವಟಿಕೆ ಆರು, ಪ್ರಕಟಣೆ ರಚಿಸೋಣ. ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ಇಲಾಖೆ ನೂತನ ಜಾಲತಾಣ. ಪ್ರಕಟಣೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಪ್ರಕಟಣೆಯನ್ನು ಹೊರಡಿಸಿದವರು ಯಾರು? ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ಇಲಾಖೆ. ಪ್ರಶ್ನೆ ಎರಡು, ಯಾವ ಸೇವೆಗಳ ಬಗ್ಗೆ ಪ್ರಕಟಣೆ ಮಾಡಲಾಗಿದೆ? ನೂತನ ಜಾಲತಾಣದ ಬಗ್ಗೆ. ಪ್ರಶ್ನೆ ಮೂರು, ನಾಗರಿಕ ಸೇವೆಗಳು ಯಾವುವು? ನಾಗರಿಕ ಕೇಂದ್ರಿತ ಸೇವೆಗಳು, ಪೊಲೀಸ್ ಠಾಣೆಯ ಸಂಪರ್ಕ ಮಾಹಿತಿ, ಮಾನಸಿಕ ವರದಿ, ಪತ್ರಿಕಾ ಪ್ರಕಟಣೆಗಳು. ಪ್ರಶ್ನೆ ನಾಲ್ಕು, ಸಕಾಲ ಸೇವೆ ಎಂದರೇನು? ಶಿಕ್ಷಕರಿಂದ ಮಾಹಿತಿ ಸಂಗ್ರಹಿಸಿ. ನಾಗರಿಕರು ಸಕಾಲದಲ್ಲಿ ನಾಗರಿಕ ಸೇವೆಗಳನ್ನು ಪಡೆಯುವ ಕಾಯ್ದೆ. ನಿಮ್ಮ ಶಾಲೆಯ ಸುತ್ತಮುತ್ತಲು ನೂರು ಮೀಟರ್ ಅಂತರದಲ್ಲಿ ಯಾವುದೇ ರೀತಿಯ ಧೂಮಪಾನ ಮಾಡದಂತೆ ಧೂಮಪಾನ ನಿಷೇಧದ ಬಗ್ಗೆ ಒಂದು ಪ್ರಕಟಣೆಯನ್ನು ತಯಾರಿಸಿ ನಿಮ್ಮ ಶಿಕ್ಷಕರಿಗೆ ನೀಡಿರಿ. ಪ್ರಕಟಣೆ. ಚಟುವಟಿಕೆ ಏಳು, ಜಾಹೀರಾತು. ಪ್ರಶ್ನೆ ಒಂದು, ಜಾಹೀರಾತು ಎಂದರೇನು? ಉತ್ತರ, ಉತ್ಪನ್ನ ಅಥವಾ ಸೇವೆಯನ್ನು ಉತ್ತೇಜಿಸಲು ಗ್ರಾಹಕರ ಗಮನವನ್ನು ಸೆಳೆಯುವ ಒಂದು ವ್ಯವಸ್ಥೆಯೇ ಜಾಹೀರಾತು. ಇದು ನಿಮ್ಮ ಉತ್ಪನ್ನ ಮತ್ತು ನಿಮ್ಮ ಸೇವೆ ಎರಡನ್ನೂ ಪ್ರಚಾರ ಮಾಡುವ ಸಾಧನವಾಗಿದೆ. ಪ್ರಶ್ನೆ ಎರಡು, ಜಾಹೀರಾತನ್ನು ಎಲ್ಲೆಲ್ಲಿ ಹಾಕುತ್ತಾರೆ? ದಿನಪತ್ರಿಕೆ, ತಿಂಗಳ ಪತ್ರಿಕೆ, ಪಾಕ್ಷಿಕ ಪತ್ರಿಕೆ, ಸಮೂಹ ಮಾಧ್ಯಮ, ಯೂಟ್ಯೂಬ್, ಮೊಬೈಲ್, ಜಾಲತಾಣ, ರಸ್ತೆ ಬದಿಯಲ್ಲಿ, ಕಟ್ಟಡಗಳ ಮೇಲೆ, ಅಂಗಡಿಗಳು, ವಾಹನಗಳ ಹಿಂಭಾಗ ಮುಂತಾದ ಕಡೆ ಹಾಕುತ್ತಾರೆ.
ಪ್ರಶ್ನೆ ಮೂರು, ಮೇಲಿನ ಜಾಹೀರಾತುಗಳ ವಿಷಯವೇನು? ನಂದಿನಿ ಹಾಲು ಪೂರ್ಣ ಸುರಕ್ಷಿ ಆರೋಗ್ಯವರ್ಧಕ. ನೀವು ಆಧಾರ್ ನೋಂದಣಿ ಮಾಡಿಸಿರಿ ಎಂಬುದು ಮೇಲಿನ ಜಾಹೀರಾತಿನ ವಿಷಯವಾಗಿದೆ. ಪ್ರಶ್ನೆ ಐದು, ಜಾಹೀರಾತುಗಳಿಂದ ನಮಗಾಗುವ ಪ್ರಯೋಜನವೇನು? ಉತ್ತರ, ಉತ್ಪನ್ನ ಅಥವಾ ಸೇವೆಯ ಪ್ರಮಾಣ ಮತ್ತು ಗುಣಮಟ್ಟ ತಿಳಿಯಬಹುದು. ಉತ್ಪನ್ನ ಅಥವಾ ಸೇವೆಯ ಮಾರುಕಟ್ಟೆ ಮೌಲ್ಯ ಅರಿತು ನಮಗೆ ಸರಿದೂಗುವುದನ್ನು ಬಳಸಬಹುದು. ಸಮಯ ಉಳಿತಾಯ. ಪ್ರಶ್ನೆ ಐದು, ಜಾಹೀರಾತುಗಳ ಉದ್ದೇಶವೇನು? ಜನರಿಗೆ ವಸ್ತುಗಳ ಬಗ್ಗೆ ಅರಿವು ಮೂಡಿಸಲು. ಉತ್ಪಾದನೆ ಮಾಡಿದ ವಸ್ತುಗಳು ಬೇಗ ವಿತರಣೆ ಆಗುತ್ತದೆ. ಕಂಪನಿಗಳಿಗೆ ಹೆಚ್ಚು ಲಾಭ ಗಳಿಸುತ್ತವೆ. ಪ್ರಶ್ನೆ ಆರು, ಕೆಳಗೆ ನೀಡಿರುವ ಜಾಹೀರಾತುಗಳನ್ನು ಓದಿ ಅರ್ಥ ಮಾಡಿಕೊಂಡು ಚರ್ಚಿತವಾಗಿರುವ ವಿಷಯಗಳನ್ನು ಸರಳ ವಾಕ್ಯಗಳಲ್ಲಿ ಸಾರಾಂಶ ರೂಪದಲ್ಲಿ ಬರೆಯಿರಿ. ಜಾಹೀರಾತು. ಇಂದು ಮಾರುಕಟ್ಟೆಯಲ್ಲಿ ಎಲ್ಲದರಲ್ಲೂ ಕಲಬೆರಕೆಯದ್ದೇ ಕಾರುಬಾರು. ಆದರೆ ಅಂತಹ ಯಾವುದೇ ಕಲಬೆರಕೆ ಇಲ್ಲದ ಉತ್ತಮ ಗುಣಮಟ್ಟದ ಬೆಣ್ಣೆ ತುಪ್ಪ ಸವಿಯಲು ನಂದಿನಿ ಬ್ರಾಂಡ್ನ ಬೆಣ್ಣೆ ತುಪ್ಪ ಖರೀದಿ ಮಾಡಿ ಬಳಸಿ ಆರೋಗ್ಯವನ್ನು ಕಾಪಾಡುವುದರ ಜೊತೆ ನಿಮ್ಮ ಆಹಾರದ ರುಚಿ ಮತ್ತು ಸ್ವಾದವನ್ನು ಅನುಭವಿಸಿ ಎಂದು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಾಹೀರಾತು ನೀಡಿದ್ದಾರೆ. ಪ್ರಶ್ನೆ ಏಳು, ಟಿವಿಯಲ್ಲಿ ಹಾಗೂ ಪತ್ರಿಕೆಗಳಲ್ಲಿ ಪ್ರಕಟವಾಗುವ ಪೈಕಿ ನಿಮಗೆ ಇಷ್ಟವಾದ ಜಾಹೀರಾತನ್ನು ತಿಳಿಸಿರಿ ಮತ್ತು ಏಕೆಂದು ಬರೆಯಿರಿ. ಉತ್ತರ, ಟಿವಿಯಲ್ಲಿ ಹಾಗೂ ಪತ್ರಿಕೆಯಲ್ಲಿ ಪ್ರಕಟವಾಗುವ ಜಾಹೀರಾತುಗಳ ಪೈಕಿ ನನಗೆ ಇಷ್ಟವಾದ ಜಾಹೀರಾತು ನಂದಿನಿ ಹಾಲು ತುಪ್ಪ ಮೊಸರಿನದ್ದು. ಏಕೆಂದರೆ ತಿಳಿಸಿದ ಹಾಗೆಯೇ ಇದರಲ್ಲಿ ಕಲಬೆರಕೆ ಇರುವುದಿಲ್ಲ ಹಾಗೂ ಇದು ಸ್ವದೇಶಿ ವಸ್ತುವಾಗಿದೆ. ಪ್ರಶ್ನೆ ಎಂಟು, ಪ್ರಜಾಪ್ರಭುತ್ವದಲ್ಲಿ ಮತದಾನದ ಜಾಗೃತಿ ಕುರಿತು ಭಿತ್ತಿಪತ್ರವನ್ನು ರಚಿಸಿರಿ. ಮತದಾನ ಮಾಡಿ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸಿ. ನಿಮ್ಮ ಮತ ನಿಮ್ಮ ಹಕ್ಕು. ಸಮರ್ಥ ಪ್ರಾಮಾಣಿಕರನ್ನು ನೋಡಿ ಮತ ನೀಡಿ. ನಿಮ್ಮ ಮತ ಗೌಪ್ಯವಾಗಿರಲಿ. ಚುನಾವಣೆ ಪ್ರಜಾಪ್ರಭುತ್ವದ ಬುನಾದಿ. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನಿರ್ಭೀತಿಯಿಂದ ಮತದಾನ ಮಾಡಿ. ನಿಮ್ಮ ಮತ ದೇಶಕ್ಕೆ ನಾಡಿಗೆ ಹಿತ. ಹದಿನೆಂಟು ವರ್ಷ ವಯಸ್ಸಾದ ಎಲ್ಲರೂ ಮತದಾನದ ಗುರುತಿನ ಚೀಟಿ ಮಾಡಿಸಿ ಮತದಾನ ಮಾಡಿ. ನಿಮ್ಮ ಮತ ಅಮೂಲ್ಯವಾದುದು. ಪ್ರಶ್ನೆ ಒಂಬತ್ತು, ನಿಮ್ಮ ಶಾಲಾ ಸಂಸತ್ತಿನಲ್ಲಿ ನೀನು ಆಯ್ಕೆ ಆದಲ್ಲಿ ಮಾಡಬಹುದಾದ ಶಾಲಾ ಸುಧಾರಣಾ ಕ್ರಮಗಳ ಕುರಿತು ಒಂದು ಪ್ರಣಾಳಿಕೆಯ ಕರಪತ್ರವನ್ನು ಸಿದ್ಧಪಡಿಸಿರಿ. ಶಾಲಾ ಮೈದಾನದಲ್ಲಿ ಗಿಡ ಮರಗಳನ್ನು ನೆಡುವೆನು. ಶೌಚಾಲಯ ಸ್ವಚ್ಛವಾಗಿಸಲು ಜವಾಬ್ದಾರಿ ನಿರ್ವಹಿಸುವೆನು. ಶಾಲೆಯ ಒಳಗೆ ಹೊರಾಂಗಣ ಸ್ವಚ್ಛತೆಯನ್ನು ಕಾಪಾಡಲು ಕ್ರಮಗಳನ್ನು ಕೈಗೊಳ್ಳುವೆ. ಶಾಲಾ ಗ್ರಂಥಾಲಯದಲ್ಲಿ ವಿದ್ಯಾರ್ಥಿಗಳಿಗೆ ಅವಶ್ಯಕವಿರುವ ಎಲ್ಲ ಪುಸ್ತಕಗಳು ದೊರೆಯುವಂತೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುವೆ.
ಪ್ರಶ್ನೆ ಹತ್ತು. ನಿಮ್ಮ ತೋಟದಲ್ಲಿ ಬೆಳೆದ ಮಾವಿನ ಹಣ್ಣನ್ನು ಮಾರಾಟ ಮಾಡಲು ನಗರದ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಲು ಅವನ ಊರಿಗೆ ಸರಿಯಾದ ಸಾರಿಗೆ ವ್ಯವಸ್ಥೆ ಇಲ್ಲದ ಕಾರಣ ಬೆಳೆದ ಮಾವಿನ ಹಣ್ಣುಗಳನ್ನು ನಗರಕ್ಕೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡಲು ಸಾಧ್ಯವಾಗುತ್ತಿಲ್ಲ. ಆದ ಕಾರಣ ಅವರ ಉತ್ಪನ್ನವನ್ನು ನಗರದವರೇ ಬಂದು ತೆಗೆದುಕೊಂಡು ಹೋಗುವಂತೆ ಮಾಡಲು ಒಂದು ಆಕರ್ಷಕವಾದ ಜಾಹೀರಾತನ್ನು ರಚಿಸಿಕೊಡಿ. ಜಾಹೀರಾತು: ರೈತರಿಂದ ಮಾವಿನ ಹಣ್ಣು ನೇರ ಮಾರಾಟ. ಯಾವುದೇ ಕ್ರಿಮಿನಾಶಕವನ್ನು ಬಳಸದೆ ಸಾವಯವ ಕೃಷಿಯಲ್ಲಿ ಬೆಳೆದ ರುಚಿಕರವಾದ ಮಾವಿನ ಹಣ್ಣು ಮಾರಾಟ. ಕಡಿಮೆ ಬೆಲೆಗೆ ರೋಗ ನಿರೋಧಕ ಶಕ್ತಿಯುಳ್ಳ ಹಣ್ಣುಗಳ ರಾಜ ಮಾವಿನ ಹಣ್ಣು ಕೇವಲ ಕೆಜಿಗೆ ನೂರ ಇಪ್ಪತ್ತು ರು ಮಾತ್ರ. ಈ ಅವಕಾಶ ಕೆಲವೇ ದಿನಗಳು ಮಾತ್ರ. ಸ್ಥಳ ಮಾಲೂರು ತಾಲೂಕಿನ ಅರಳೇರಿ ಗ್ರಾಮದ ಮುತ್ತು ಮಾವಿನ ತೋಟ. ನನ್ನ ಕಲಿಕೆ.